ನಡಿ ನುಡಿ ತೊಡಿ
ಹಾ ಹಾ
ಇರಬೇಕ ಸ್ವಚ್ಛ, ಭಗವಂತ ಬರ್ತಾನ ನಮ್ಮ ಭಾವ ಮೆಚ್ಚಿ.
ನಮ್ಮ ಭಾವ ಮೆಚ್ಚಿ.
ಸಿದ್ಧರ ಸೇವಕ ಸ್ವಚ್ಛಾಗಿರ್ಬೇಕ ಕೈ ಬಾಯಿ ಕಚ್ಚಿ.
ಹೌದು ಹೌದು ತಮ್ಮ ನಿಂದು. ಹೌದು.
ಶ್ರೀರಾಮಚಂದ್ರ ಸೇತುವೆ ಕಟ್ಟಾಗ
ಏನಾಗಿತ್ರಿಪ್ಪ?
ಶ್ರೀರಾಮಚಂದ್ರ ಸೇತುವೆ ಕಟ್ಟಾಗ ಸಹಾಯ ಮಾಡಿತೋ ಇನುಚಿ.
ಹಾ ಹಾ ಇನುಚಿ.
ತೆಗ್ಗ ಆದಲ್ಲಿ ನೀರಾಗ ಮುಳುಗಿ ಹೋಗಿ ಮೈಗೆ ಉಸು ಕಸ್ಕೊಂಡ ಸುರುತ್ತಿತ್ತ ಆದಲ್ಲಿ ಬಂದ ಕುಣಚಿ.
ಹೌದು ಹೌದು. ಕುಣುಚಿ. ಹೌದು.
ಇಲ್ಲಿ ಎಲ್ಲ ಶ್ರವಣ ಮಾಡುವ ಶ್ರದ್ಧೆಯ ನನ್ನ ತಾಯಿ ತಂಗಿಯರೇ ಮತ್ತು ಅಣ್ಣ ತಮ್ಮಂದರೆ,
ಹೌದು ಹೌದ್ರಿಪ್ಪ.
ಈ ಒಂದ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಮಲ್ಲೂರು ಗ್ರಾಮದೊಳಗ
ಏನಾಗ್ಯದ್ರಿಪ್ಪ?
ತಾವೆಲ್ಲರೂ ಹೇಳಿಕೊಟ್ಟಂಗ ಕಾರ್ಯಕ್ರಮ ನಡಿಬೇಕಂತ ತಿಳ್ಕೊಂಡ ಸಂಕಲ್ಪ ಮಾಡಿ
ಹೌದು.
ಹಿರಿಯರಾಗಿರ್ತಕ್ಕಂಥವ್ರು
ಹಾ ಹಾ
ಎರಡು ವಿಷಯಗಳನ್ನಿಟ್ಟಾರ.
ಇಟ್ಟಾರಿಪ್ಪ.
ಹಾಲು ಮತ್ತ 18
ಹೌದು.
ಇವುಗಳನ್ನ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದನ್ನ ಕಂಡು ಮನಗಂಡ ಅದರನ್ನ ವಿಷಯನ ಕುಡಿದಿರ್ತಕ್ಕಂಥವ್ರದಾರ ನಮ್ಮ ಕಡೆ.
ಹೌದು ಹೌದು.
ಮಾರ್ಗದೊಳಗೆ ನಿಮ್ಮ ಚರ್ಚೆ ಆಗೋದ್ರ ಜೊತೆಗೆ ಪಾಪ ಪುಣ್ಯದ ವಿಷಯನ ನಡೆಸ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ.
ಏನಾತ್ರಿಪ್ಪ? ಹೌದು ಹೌದು ಅಂದಾರ.
ಅದಕ್ಕ ಪುಣ್ಯಾತ್ಮರೇ, ಒಂದ್ ಊರಾಗ ಒಂದೊಂದು ಮ್ಯಾಳಗಳಿಗೆ ಹಾಡ್ಕಿ ಕರೆಸಿ ಹಿರಿಯರು ಹೇಳ್ತಾರ ಅಲ್ಲಿ.
ಹೆಂಗೆ ಹೇಳ್ತಾರಿಪ್ಪ?
ಯಾವ ಬೇಡ ಇಲ್ಲಿ ಹೇಳ್ರ ಮತ್ತೆ ಅವ್ರ ಊರನವ್ರು ಇಲ್ಲಿ ಕಲ್ಕೋಬಾರ್ದಂತಾವ್.
ಹೌದು.
ಹಂಗೆ ಇನ್ನೊಂದು ಕಡೆ ಹೇಳ್ತಿರ್ತಾರ. ಆದ್ರೆ ಈ ಕಮಿಟಿ ಒಳಗೆ ಎದ್ದು ಬಂದು ಹಿರಿಯರು ಹೇಳಿದ ನೋಡಿ ನನಗಿಟ್ಟ ಆನಂದ ಆತ ಲಕ್ಷ್ಮಣ.
ಹೆಂಗ ಆನಂದ್ರಿಪ್ಪ?
ಅವರಿಗೆ ತಗೊಂಡು ಎತ್ಕೊಂಡು ಕುಣಿಯುವಂತ ಆನಂದ ನನಗಾಯಿತು.
ಯಾಕೆ ಬಿಟ್ರಿ?
ನನಕ್ಕಿಂತ ಜನ ವಾಜಿದಾರ ಎತ್ತೊಟ್ಟೊಳಗೆ ಹೋಗಿದ್ರೆ ಹೌದಲ್ಲ?
ಒಗದ್ರಿ ಅಂದ್ರೆ. ಹೌದು ಹೌದು.
ಹಂಗ ಆನಂದದ ಮುಂದೆ ಇನ್ನೊಂದು ಇಲ್ಲತ್ತ.
ಇಲ್ಲ ಇಲ್ರಿಪ್ಪ, ಇಲ್ಲ.
ಯಾವುದು?
ಆನಂದದ ಮುಂದೆ ಇನ್ನೊಂದಿಲ್ಲ.
ಹಂಗ ಆ ಆನಂದ ಹೆಂಗಿರ್ಬೇಕಪ್ಪ ಅಂತಂದ್ರ ಅಮೃತಕ್ಕೆ ಸಮಾನವಾಗಿರ್ಬೇಕಂತ ಹೇಳ್ತಾರ.
ಹೆಂಗ್ರಿಪ್ಪ? ಹೌದೌದು.
ಮತ್ತ ಆ ಅಮೃತ ಹೆಂಗಿರ್ಬೇಕು?
ಅದ ಹೆಂಗ್ರಿಪ್ಪ?
ಅವಶ್ಯ ಅಂದ್ರೆ ಎಟ್ಟು ಬೇಕ ಅಟ್ಟೆ ಇರಬೇಕು.
ಹಾಂ ಹಾಂ, ಅತಿ ಓವರ್ ಆದ್ರೆ ಅದು ಏನಾಗ್ತದ?
ಅಮೃತ ಅತಿ ಆದ್ರ ಅಮೃತ ಕೂಡ ಏನಂತ ಹೇಳ್ಯಾರ ಅವ್ರ?
ಹಾಂ ಹಾಂ, ಇಸ ಆಗ್ತದ, ಹೌದು.
ವಿಷ ಆಗ್ತದ ಅಂತ ಹೇಳ್ಯಾರ. ಅಜ್ಜ, ನಾನು ನಿನಗೆ ಭಾಳ ವಿನಂತಿ ಮಾಡ್ಕೊಂಡು ಹೇಳ್ತನು, ನೀ ಹಿಂಗೆ ಪೆಟ್ಟಿಗೆ ಬಾರಿಸ್ದಂಗ ಹಿಂಗೆ ಕೈ ಮಾಡೋದು ಹಿಂಗೆ ಕೈ ಮಾಡೋದು ನನಗನ್ಸಕತ್ತೈತಿ.
ಹ್ಯಾಂಗ್ರಿಪ್ಪ?
ಆ ಕಂಡಕ್ಟರ್ನ ಕತೆ ಹೇಳೈತ್ಲೆ, ಕುರ್ಚಿಯನ್ನು ಅಳಿಗಾಡಿಸ್ತಾನೆ ಹೊತ್ತಿರ್ತಕ್ಕಂಥ ಹಿಂಗೆ ಅನಿಸ್ತೈತಿ.
ಹಾಂ ಹಾಂ ಹಾಂ, ಕುರ್ಚಿ ಅಳಗಾಡಬಾರ್ದು,
ನೀವು ಸ್ವಲ್ಪ ಹಿರಿಯರ್ದರಿ.
ಸುಮ್ ಕುಂಡಿರ್ತಾರೆ, ಸುಮ್ ಕುಂಡಿರ್ತಾರೆ,
ನೋಡ್ರಿ, ಇಟ್ಟು ಮಂದಿ ಎಲ್ಲಾರು ಸುಮ್ ಕೂತಾರ, ಅದ್ರಾಗ ನೀವು ಹಿಂಗೆ ಮಾಡಾಕತ್ತೀರಿಪ್ಪ ಅಂತಂದ್ರ ಈ ಸುಮ್ ಕೂತವ್ರೆಲ್ಲ ಎದ್ರಂದ್ರ ನೀವು
ಗಪ್ಪೆ ಹಾಕಾರಪ್ಪ.
ಅದಕ್ಕೆ ದಯಮಾಡಿ ಇರ್ಲಿ ಇರ್ಲಿ, ಹಾಂ, ಸ್ವಲ್ಪ ದಯಮಾಡಿ ನೀವು ಸಮಾಧಾನ ಆಗ್ರಿ ಅಂತ ತಿಳ್ಕೊಂಡು ವಿನಂತಿ ನಾನು ನಿಮಗೆ ಮಾಡ್ತೀನಿ. ಹಿರಿಯರು ಹೇಳಿದಂಗ
ಏನಾತ್ರಿಪ್ಪ?
ಗಿಡ್ಡ ಹೆಂಡತಿ ಲೇಸು ಮಡ್ಡಿಯ ಕುದುರೆ ಲೇಸು,
ಹೌದು ಹೌದು,
ಗಿಡ್ಡ ಹೆಂಡತಿ ಲೇಸು ಮಡ್ಡಿಯ ಕುದುರೆ ಲೇಸು, ಹಿರಿಯರಿಗೆ ಗಡ್ಡವೇ ಲೇಸು ಅಂದ ಸರ್ವಜ್ಞ ಅಂತ ಹೇಳ್ತಾರ.
ಹಿಂಗೆ ಮುತ್ತೆ ಬಿಟ್ಟಾನ ಹಿಂಗೆ ಗಡ್ಡ ರೀ.
ಹಾ, ಅದಕ್ಕೆ ಇಂಥ ಗಡ್ಡ ಇರ್ಬೇಕಂತ, ಇಂಥ ಗಿಡ್ರ ಇರ್ಬೇಕಂತಿಲ್ಲ ಅಲ್ಲ.
ಹಾಂ ಹಾಂ, ಗಂಡಗ ಹೆಂಡ್ತಿ ಗಿಡ್ಡದ್ರ ನಡಿತೈತ್ರಿ, ಗಂಡ ಗಿಡ್ರಿ ಗಿಡ್ಡಿದ್ರೆ ಹೆಂಗೆ ಮಾಡ್ಬೇಕು?
ಹಾ ಹಾ, ಗಂಡ ಗಿಡ್ಡಿದ್ರೆ ಏನು ಮಾಡೋದು?
ಹೌದು ಹೌದು,
ಹೆಂಡತಿ ಮುಂದೆ ಏನು ಮಾಡೋದು ಗೊತ್ತಾನ? ಗಂಡ ಗಿಡ್ಡಿದ್ರೆ ಒಂದು ಕುರ್ಚಿ ತಗೊಂಡು ಅಕ್ಕಿ ಮುಂದೆ ನಿಂದ್ರದಪ್ಪ ಹಿಂಗ ನೀ ಎತ್ತರ ಕಣ, ಮತ್ತೇನು ಮಾಡ್ದ?
ಎತ್ತರ ಕಾಣ್ತ್ರೇನ? ಏ ಹಂಗ
ನಾನೇನು ಹೇಳಾಕತ್ತೇನಿ, ವಿಷಯನ ಇಟ್ಟದ ಪ್ರಕಾರ ಮಾತಾಡಬೇಕಾಗ್ಯದ.
ಏನ್ರಿಪ್ಪ? ಹೌದು,
ಈಗ ನಾವೇನು ನಿಮ್ಮ ಮುಂದೆ ಅಲ್ರಿ ಕಾರ್ಯಕ್ರಮ ಮಾಡ್ಬೇಕಾರ.
ಯಾಕ್ರಿ?
ಇಲ್ಲೇನು ನಮ್ಮ ಮಗಳು ಅಕ್ಷತದಾಳ, ನಿಮ್ಮೆಲ್ಲರಿಗೂ ಇಟ್ಟು ನಗಿಸಿ ನಗಿಸಿ ಮನೋರಂಜನೆ ಮಾಡ್ತಾಳ.
ಹಾಂ ಹಾಂ, ಆಡ್ತಾರ, ಆದ್ರೆ ಬ್ಯಾಡ ಅಂದ್ರೆ ಅವ್ರು.
ದಯಮಾಡಿ ನೀವು ಅವ್ರಿಗೆ ಅವಕಾಶ ಕೊಡ್ರಿ.
ಹಾಂ ಹಾಂ,
ಅವಶ್ಯಕ ತಕ್ಕಂತ ನಾ ಹೇಳಲ್ಲ, ಅತಿಯಾದ್ರೆ ಅಮೃತ ಕೂಡ ವಿಷ ಅಂತ.
ಹೌದು
ಮಾತಾಡ್ಲಿ, ಮಾತಾಡಕ್ಕೆ ಅವಕಾಶ ಕೊಡ್ರಿ. ಭಾಳ ಕಾಮಿಡಿ ಮಾಡ್ತಾರ ಅವ್ರು ನಿಮಗೆ.
ಹೌದು, ಹಾಂ ಹಾಂ,
ಬರೇ ನೋಡ್ರಿ, ನಾವ್ ಎಲ್ಲಾರು ಹೆಂಗಿರ್ಬೇಕ, ನಗನಗತಾಗಿರ್ಬೇಕಾಗ್ಯದ.
ಹೆಂಗಿರ್ಬೇಕ್ರಿಪ್ಪ ಅಂದ್ರೆ ಹೆಂಗ್ರಿ?
ಮನಸ್ಸಿನೊಳಗೆ ನೂರಾರು ದುಃಖ ಇದ್ರು ಸುದಿಕ ಮನ್ಯಾಗ ತಾಯಿ ಮಗ ಬಂದ್ರು ಗಂಡ ಬಂದ್ರು ಯಾವ ಪ್ರೇಮ ಭಕ್ತಿ ಇಟ್ಕೊಂಡು ಉಣಿಸ್ತಾಳ, ಆ ವಿಷಯ ಇಟ್ಕೊಂಡು ನಾವಿಲ್ಲಿ ಮುಂದೆ ಕಾರ್ಯಕ್ರಮ ಮಾಡಬೇಕಾಗ್ಯದ.
ಹೌದು, ಹಾಂ ಹಾಂ, ಹೌದು ಹೌದು ಹೌದು,
ಹಂಗೆ ಮಾಡಾಕ ದಯಮಾಡಿ ಎಲ್ಲರೂ ಆಶೀರ್ವಾದ ಮಾಡ್ರಿ.
ಮಾಡ್ಯಾರ,
ಭಾಳ ನಿಮ್ಮನ್ನೆಲ್ಲ ಮನೋಪೂರ್ವಕವಾಗಿ ನಗಿಸಿ ನಗಿಸಿ ಕಾರ್ಯಕ್ರಮ ಕೊಡೋರ್ದಾರ ಅವ್ರ.
ಕೊಡ್ತಾರ ಕೊಡ್ತಾರ.
ಮತ್ತು ನೀವು ಹಿಂಗೆ ಮಾಡಿದ್ರೆ ಹೆಂಗೆ ಆಕತ್ತಂದ್ರೆ ಅದ ಅಳು ಕೂಸಿರ್ತದ್ಲೆ, ಅದು ನೀರ ಹೋಗಂಗಿಲ್ಲ ಅಂತಾರ ಕಡಬ ತುರುಕಿದಂಗೆ ಆಕತಿ.
ಹಾಂ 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 ಹಾಂ, ಕಡಬ ತುರುಕಿದಂಗೆ.
ಅದಕ್ಕೆ ನಾವು ಮತ್ತೆ ಎಷ್ಟು ಅವಶ್ಯಕತೆ ಐತೆ ಅಟ್ಟೆ ಮಾತಾಡಬೇಕು, ಹೆಚ್ಚಿಂದ ಆಗಬಾರ್ದು ಅಂತ ತಿಳ್ಕೊಂಡ ಹಿರಿಯರ ಆಲ್ರೆಡಿ ಹೇಳ್ಯಾರ ಪಾತ್ರ.
ಹೌದು
ಆ ಪ್ರಕಾರ ಮುಂದಿನ ಅವಕಾಶದಾಗ ನಮ್ಮ ಮಗಳ ಮುಂದೆ ಮಾತಾಡ್ತಾಳೆ ಮೇಲೆ ಉದ್ದೇಶಿಸಿ ಇಲ್ಲಿ
ಹೌದು. ಏನ್ರಿಪ್ಪ?
ಹೆಂಡತಿ ಗಿಟ್ಟಿದ್ರೆ ನಡಿತೈತ್ರಿ ಸರ್, ಗಂಡ ಗಿಟ್ಟಿದ್ರೆ ಹೆಂಗ ಅಂತ ಕೇಳ್ಯಾನ.
ಹೌದು ಹೌದು.
ಗಂಡ ಗಿಟ್ಟಿದ್ರೆ ಏನಾಕತಿ ಕೇಳ್ತಮ್ಮ.
ಏನಾಕತ್ರಿಪ್ಪ?
ಈ ನನ್ನಪ್ಪ ಈ ಬೀರಣ್ಣ ದೇವರ ಜಾತ್ರೆ ಒಳಗೆ ಹೆಂಗ ನಿನ್ನೆ ರಾತ್ರಿ ಬೆಳಗನ ಭಜನಾ ಕಲಾವಂತರನ್ನ ಕರೆಸಿ ಕಾರ್ಯಕ್ರಮ ಮಾಡ್ಯಾರ.
ಹೌದು ಮಾಡ್ಯಾರ.
ಇವತ್ತು ಡೊಳ್ಳಿನ ಪದಗಳ ಕಾರ್ಯಕ್ರಮನ ಮಾಡುವಂತ ಕಲಾವಿದರನ್ನ ಕರೆಸ್ಯಾರ.
ಹೌದು.
ಹಂಗ 8-10 ದಿನಗಳ ಕಾಲ ಒಂದು 15 ದಿವಸ ಶ್ರಾವಣ ಮಾಸದಾಗ ಅಲ್ಲಲ್ಲಿಗೆ ಗುಡಿ ಮಠ ಮಂದಿರದೊಳಗೆ ಸ್ವಾಮೀಜಿಯವ್ರ ಕರ್ಕೊಂಡ ಅಥವಾ ಕೀರ್ತನಕಾರನ ಕರೆಸಿ ಪ್ರವಚನ ಅಂತ ಮಾಡ್ತಾರ.
ಹೌದು ಹೌದು. ಮಾಡ್ತಾರೆ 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 ನಮ್ಮ ಊರ ಕಡೆ ನೋಡ್ರಿ.
ನಿಮ್ಮೂರ್ ಕಡೆ ಮಾಡ್ತಾರಿಲ್ಲ? ಮಾಡ್ತಾರಲ್ಲ.
ಹೌದು.
ಹಂಗ ಒಬ್ರು ಬೀರಣ್ಣ ದೇವ್ರ ಗುಡಿಗೆ ಪ್ರವಚನಕಾರರಾಗಿ ಬಂದಿದ್ರಂತ.
ಬಂದಿದ್ರು.
ಪ್ರವಚನ ಕೇಳಾಕ 8-10 ದಿನ ಮಾತ್ರ ಅವಕಾಶ ಇತ್ತು.
ಹೌದು.
ಅದ್ರಾಗ 4-5 ದಿನ ಹೋಗಿಬಿಟ್ಟಿದ್ದು, ಇನ್ನೊಂದು 3-4 ದಿನದಾಗ ಪ್ರವಚನ ಮುಗಿತಿತ್ತು.
ಮುಗಿತಿತ್ತು.
ಮನ್ಯಾಗ ಒಬ್ಬಾಕಿ ಜಿಪುಣ ಹತ್ತಿದ್ದಳ್ರಿ, ಜಿಪುಣ ಹತ್ತಿ.
ಜಿಪ್ಪನ ಅತ್ತಿ.
ಆ ಜಿಪುಣ ಹತ್ತಿ ಹೆಂಗಂದ್ರ, ನನ್ನ ಸೊಸಿ ಎಲ್ಲಿ ಹೋಗ್ಬಾರ್ದು, ಏನೂ ಮಾಡಬಾರ್ದು, ಏನು ಮಾಡ್ರು ನಾನೇ ಮಾಡಬೇಕು, ಅದು ನನ್ನಿಂದನ ಆಗಬೇಕು.
ಹೆಂಗ್ರಿಪ್ಪ? ಹಾಂ ಹಾಂ.
ಹಿಂಗ ಸೊಸಿಯಲ್ಲಿ ಒಂದೊಂದು ಭಾವನೆ ಇರ್ತಾವ.
ಇರ್ತಾವ ಇರ್ತಾವ.
ಯವ ಈ ಕಡೆ ಅಲ್ಲ, ನಮ್ಮೂರ ಕಡೆದ ಮತ್ತೆ.
ಹಾಂ, ನೀವು ಇಲ್ಲಿ ಬರ್ರಿ ಈಗ.
ಹಾ, ಹಿಂಗ ಇನ್ನು 4-5 ದಿನದಾಗ ಪ್ರವಚನ ಮುಗಿದ್ರೊಳಗ ಅತ್ತಿಗೆ ಸೊಸಿ ಒಮ್ಮೆ ಅಂದಳ, ಅತ್ತೆ ಅತ್ತಿಯರ ಬೀರಣ್ಣ ದೇವ್ರ ಗುಡಿಯಾಗ ಎಷ್ಟು ಚಂದ ಪ್ರವಚನ ಹೇಳ್ತಾರಂತ ಎಲ್ಲಾರು ಮಾತಾಡಕ್ತಾರ.
ಏನತ್ತ? ಹಾಂ ಹಾಂ. ಮಾತಾಡಾಕ್ತಾರೆ ಊರೆಲ್ಲ.
ನಾನು ಒಂದು 4 ನುಡಿ ಆ ಮಹಾತ್ಮರು ಏನ್ ಹೇಳ್ತಾರೆ ಕೇಳಾಕ ಬರ್ತನಲ್ಲ ಆತಂದಳಕಿ.
ಒಂದು ದಿವಸ ರೀ.
ಅವಾಗ ಅತ್ತೆ ಅಂದಳು, ಹಾ ನೀ ಬಂದ ಅಲ್ಲಿ ಏನು ಕೇಳಕ್ಕಿದಿ, ನಾನ ಬಂದು ಕೇಳಿ ನಿನಗೆ ಹೇಳ್ತಾನಂತಂದಳು.
ಹಾಂ ಹಾಂ. ನಾನು ಹೇಳ್ತೀನಿ ಇಲ್ಲಿ. ಹಾಂ, ಅತ್ತಿ.
ಹಿಂಗೆ ಹೇಳಿ 2 ದಿವಸ ಅಡಿಸಿ 4 ದಿವಸ ಹೋಯ್ತು, 8 ದಿವಸ ಹೋಯ್ತು, ಇನ್ನು 4 ದಿನ ಉಳ್ದೈತಿ 11 ದಿನದಾಗ.
ಹೌದು.
ಆ 2 ದಿನ ನನಗೆ ಕೇಳಾಕ ಅವಕಾಶ ಕೊಡ್ಲಿ ಅಂತ ತಿಳ್ಕೊಂಡ ಹೆಂಡತಿದ್ದಕ್ಕೆ ಸೊಸಿ ಅತ್ತಿಗೆ ಕೇಳಿದಾಗ ಇಟ್ಟೆಲ್ಲ ಕೇಳಾಕತ್ತೈತಿ, ಮತ್ತು ನೆರಮನೆಯವ್ರು ಹೇಳ್ತಾರಲ್ಲ, ಅದು 2 ದಿವಸ ಬರಲ್ಲ, ಬರ್ಲಿ ನಡಿ 2 ದಿವಸ ಬರ್ಲಿ ಅಂತ ತಿಳ್ಕೊಂಡೆ.
ಹಾಂ ಹಾಂ. ಹೌದು. ಬರಲಿ.
ಎಲ್ಲರೂ ಆಯ್ತು, ನಿಂದ ನೀ ಅಡಿಗೆ ಆಂಬಲಿ ಮಾಡ್ಕೊಂಡು ನಿನ್ನ ಕೂಸಿಗೆ ನಿನ್ನ ಗಂಡಗ ಎಟ್ಟು ಹತ್ತೈತಿ ಎಲ್ಲ ಜ್ವಾಕಿ ಜತನ ಮಾಡಿ ಬಾ ಬೇಕಾರ ಪ್ರವಚನ ಕತ್ ಹೇಳಿ ಅತ್ತಿ ಮುಂದೆ ಹೊಂಟ್ಲು.
ಮಾಡಿ ಹಾಂ ಹಾಂ.
ನೆರವರಿ ಮನೆಯವ್ರಂದ್ರೆ ಎಲ್ಲಾರು, ಅಯ್ಯ ಮತ್ತ ಸೊಸಿಗೆ ಹೇಳಿದಿ ಬಾ ಅಂತ, ಆಕೆ ಬರಾಕ ರೆಡಿ ಆಗ್ಯಾಳ.
ಏನತ್ರಿಪ್ಪ? ಹಾಂ ಹಾಂ. ರೆಡಿ ಆಗ್ಯಾಳ.
ಮತ್ತ ಬರುದ್ರೊಳಗ ಕೂಸೊಂದ ಮನ್ಯಾಗ ಐತೆ ಅಳತೈತಿ, ಅದ ಬಗಲಾಗ ಇದ್ರ ಕೂಸು ಎತ್ತ ಅಳ್ಳಾಕೈತಂದ್ರ ಆ ಅಡಿಗೆ ಯಾವಾಗ ಮಾಡ್ಬೇಕು, ಮತ್ತೆ ಕೂಸಿನ ಯಾವಾಗ ಎತ್ಕೊಂಡು ಕುಂಡಿರ್ಬೇಕು.
ದಗದ ಮಾಡ. ಹೌದು
ಆ ಕೂಸಿಗೆ ತೊಗೊಂಡು ನಡಿ ನೀ ಎತ್ತ ನೆರಮನೆಯವ್ರಂದ್ರ ಓಣ್ಯಾಗ ಬಂದ ಕೂಡಲೇ ಆತಂದ್ಳು ಗಪ್ ಹಂಗಾರ ಇಲ್ಲೇ ಹೊರಗೆ ಮನೆಗೆತ್ತಿ ಪಡ್ಸಲಾಗ ತಿಳಿದು ಆ ಕೂಸಿಗೇನ ಹಾಕಿದ್ರ ಸೊಸಿ, ಆ ಕೂಸಿಗೆ ತಗೊಂಡಿಕ್ಕಿ ಹೊರಗಿಂದ ಹೊರಗ ಬಂದ್ಲು.
ಹೌದು ಹೌದು. ಅತ್ತಿಗೆ. ಹಾಂ ಹಾಂ. ಬಂದಳು.
ಸೊಸಿ ಇದ್ದಕ್ಕೆ ಒಳಗೆ ಅಡಿಗೆ ಮಾಡಾಕತ್ತಳು.
ಮಾಡಾಕತ್ತೇಳು. ಹೌದು.
ಅಟ್ರಾಗ ಹೊಲಕ್ಕೆ ದುಡಿಯಾಕ ಹೋದ ಗಂಡ ಇವ ಮನಿಗೆ ಬಂದ.
ಬಂದ್ರಿಪ್ಪ ಬಂದ.
ಗಂಡ ಅಂದ್ರೆ ಯಾರು?
ದನದ ಗಿಡ್ಡ ಗಂಡ.
ದನದ ಗಿಡ್ಡ ಗಂಡ.
ದನದ ಬಂದ್ರೆ ಗಿಡ್ಡ ಗಂಡ.
ಹಿಂಗ ಬಿಡಿಸಿ ಮಾತಾಡು. ಯಾರು ಗಿಡ್ಡ ಗಂಡ ಇವ ಬಂದ. ಏನು ಮಾಡಾಕ್ತಾರ ತಕಡೆ ಒಳಗೆ ಅಡಿಗೆ ಮನೆಗೆ ನೋಡಿದ ತಂತ ಮುಂದೆ ಮೂತಿ ಮಾಡಿ ಒಲಿ ಕಡೆ ಮೂತಿ ಮಾಡಿ ಹೆಂತ ಅಡಿಗೆ ಮಾಡಾಕತ್ತಳು.
ಹೌದು.
ಅವರೇ ಗೊತ್ತಾನ ಇಟ್ಟೊತ್ತಾಗ ಪ್ರವಚನಕ್ಕೆ ಹೋಗಿರ್ತಾಳ ತಿಳಿದ. ಅವ ತಿಳ್ಕೊಂಡ ಅಣಕ ಅಡಿಗೆ ಅಂಗ್ಲಿ ಅವನು ಬರ್ಲಿ ಹಿಂದಾಡಿ ಊಟ ಮಾಡಿದ್ರ ಅಂತ ತಿಳ್ಕೊಂಡ.
ಏನತ್ರಿಪ್ಪ? ಹಾ ಹಾ.
ಹೆಂಗೋ ದನು ಆಗಿತ್ತು. ಆ ಕೂಸಿಗೆ ಹಾಕಿದ ಜಾಗದಾಗ ಇವನು ಮಗ ಗೂಡ್ಗಾಲ ಹಾಕಿ ಅಲ್ಲೇ ಮಕ್ಕೊಂಡ ಬಿಟ್ಟ.
ಮಕ್ಕೊಂದ್ ಬಿಟ್ಟ. ಹೌದು.
ಮಕ್ಕೊಂಡ ಸೊಸಿಗೆ ಅಡಿಗೆ ಮಾಡ್ಬೇಕಾರೆ ಚಿಂತೆ ಅದ್ರದ್ದು.
ಎದ್ರದ್ರಿಪ್ಪ?
ನಮ್ಮ ಅತ್ತಿ ಇವತ್ತು ಪ್ರವಚನ ಕೇಳಾಕ ಬಾ ಬೀರಾಪನ ಗುಡಿಗೆ ಅಂತ ಅಂದ್ರೆ ನಾ ಹೋಗ್ಬೇಕಂತ ತಿಳ್ಕೊಂಡು ಬಡ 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 ಕೈ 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 ಕೈಗೆ ಒಂದಿತ್ತು ಇಲ್ಲ ಎಲ್ಲ ಕೆಲಸ ಮಾಡಿ ಪಟ್ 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 ಲೈಟ್ ಆಫ್ ಮಾಡಿ ಗ್ಯಾಸ್ ಬಂದ್ ಮಾಡಿ ಹೊರಗೆ ಬರ್ತಾಳ.
ಅಡ್ಗೆ ಮಾಡಿ ಬರ್ತಾಳ.
ಬಂದಿನ ತೊಲಬಾಲ ಹಾಕಿ ಹೊರಗೆ ಒಂದು ಹೆಕ್ಕಾಲ ಒಳಗ ಒಂದು ಕಾಲ ಹೊರಗೆ ಇತ್ತು. ಮಗನ ನೆನಪಾತ್ರಿ, ಖುಷಿ ನೆನಪಾಯ್ತು.
ಹಾ ಹಾ, ಖುಷಿ ನೆನಪಾತು.
ಇನ್ನು ಖುಷಿಗೆ ಇಲ್ಲೇ ಬಿಟ್ಟು ಎತ್ತಂದ್ರೆ ಬರೋದ್ರಾಗ ಅಳತತ್ತೆ ತಿಳ್ಕೊಂಡ ಗಡಿಬಿಡಿ ತಿಂದ್ರೆ ಏನ್ ಮಾಡು, ಲೈಟ್ ಆಫ್ ಮಾಡಿದಂಗ ಇತ್ತು ಕರೆ ಹೋಗಿ ಎತ್ಕೊಂಡ ಹೆಗಲ ಮೇಲೆ ಹಾಕಿ ಅದಕ್ಕೆ ಸೆರಗ ಮುಸುಕೊಂಡು ಬಿರಿ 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 ಹೋಗಿ ಬಿಟ್ಟಳ್ರಿ.
ಹಾ ಹಾ. ಎತ್ಕೊಂಡ್ಲ ಅದನ್ನ ಬಾಂದ್ರಿಪ್ಪ.
ಹೋಗಿ ಕುಂಡ್ರದ್ರಾಗ ಹಿಂಗೆ ಹೆಂಗೆ ನಡ್ದೈತಿ ಹಾಡ್ಕಿ ಹಿಂಗೆ ಪ್ರವಚನ
ತುಂಬಿತ್ತಲ್ಲ.
ಜನ ಸಾಮ್ ಸುಮ್ ಸಭಾ ಎಲ್ಲ ತುಂಬಿಟ್ಟಿತ್ತು.
ಹೌದು.
ಇಟ್ಟೆಲ್ಲ ಮಂದಿರ ದಾಟಿ ಮತ್ತೆ ಹೆಣ್ಮಕ್ಳು ಇಲ್ಲಿ ಮುಂದೆ ಬಂದು ಕುಂಡಿರ್ತಾರಲ್ಲ, ಅಲ್ಲೇ ಹಿಂದೆ ಒಬ್ಬರು ಕೂತಾರ.
ಬರಂಗಿಲ್ಲ.
ಹಂಗೋಗಿ ಸುಮ್ಮ ಆರಾಮ್ ಕೂತಳು.
ಗೊತ್ಲು.
ಅಟ್ರಾಗ ಅತ್ತೊಂದು ತಂದಿಲ್ಲ ಕೂಸಿಗೆ.
ಹಾ ಹಾ.
ಆ ಕೂಸ ಮೊಮ್ಮಗ ಅದು ಅಳ್ಳಾಕೈತು ಅಳ್ಳಾಕೈತು.
ಅಳ್ಳಾಕೈತು. ಯಾಕೆ ಅಳ್ಳಾಕೈತು?
ಆಜು ಬಾಜು ಕೂತಾರ್ರೆ ದಿನ ಒಂದ್ ಇಂಥದ್ದು ಏನಾರ ಕಾರ್ಬಾರ ಮಾಡ್ತೈತಿ ನೋಡಿ ಈ ಮುದುಕಿ.
ಹಾ ಹಾ.
ನಿನಗೆ ಬುದ್ಧಿರೇ ಐತಿಲ್ಲ, ಏನೋ ನಾಲ್ಕು ನೋಡಿ ಇನ್ಯಾರು ದಿವ್ಸ ಹೇಳಿದ್ರ ಚಂದಂಗೆ ಕೇಳ್ಬೇಕು ಅನ್ನೋದ್ರಾಗ ಒಯ್ ಅದಕ್ಕೆ ಯಾಕೆ ತಂದಿ ಅಂತಂದು ಹಾಕ್ತಿರು.
ಅನ್ನಕತ್ರು ಬೇಕತ್ರು.
ಅದ್ರಾಗ ಗೊತ್ತಿಲ್ಲಕಂದ್ರು ಅಯ್ಯ ಅವು ಕೂಸ್ಕೊಂಡು ಅಳುವ ಮತ್ತು ಬಾಯಾಗ ಮಲೇರಿ ಹಾಕಲಾತ್ ಮತ್ತೊಬ್ಬಕಂದ್ರು.
ಹಾ ಹಾ. ಹಾ.
ಅಯ್ಯೋ ನಂದಲ್ಲ ನನ್ನ ಮೊಮ್ಮಗ ಐತಿದತ್ ಮಾಮ ಹಂಗ ಮೊಮ್ಮಗ ಕೊಡು ಈಗ ಔಷಧ ಇನ್ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಎತ್ತಿದ ಕಿರಿಕಿರಿಗೆ ಅಂಜಿ ಆಕಿ ಎತ್ತು ಹೊರಗೆ ಹೋಗೋದ್ರಾಗ ಹಿಂದೆ ಸೊಸಿ ಕೂತಿದ್ದಳ.
ನಮ್ಮಾಗ ಐತಿ ಅದು. ಆಯ್ತಕ್ಕಿದ್ದಿದ್ದಿಲ್ಲ. ಹಾ ಹಾ. ಏನಾತ್ರು?
ಈಕೆ ಬರಕಿ ನಮ್ಮ ಅತ್ತಿಗತಿನದಾಳ, ಬರಕಿ ನಮ್ಮ ಅತ್ತಿಗತಿ ಕಾಣತಾಳ, ಮತ್ತು ನನ್ನ ಕೈಯಾಗೊಂದು ಕೂಸತಿ ಆಕಿ ಕೈಯಾಗೊಂದೈತಿ ತಿಳ್ಕೊಂಡ ತಾ ತಂದಿದಲ್ಲ ಹೆಂಡತಿ ಆ ಕೂಸಿಗೆ ತೆಗೆದು ಮುಖ ನೋಡ್ತಾಳ.
ನಮ್ಮ ಅತ್ತಿನದಾಳ. ಇದ್ಯಾವ್ದಕ್ಕೂ. ಹಾ ಹಾ.
ಅದು ಯಾವ್ದಿತ್ತು?
ಯಾವ್ದ್ರಿಪ್ಪ ಕೂಸ?
ಕೂಸಲ್ಲದ ಮುದುಗೂಸ.
ಮುದುಗುಸ ನಮ್ಮ ಗಿಡ್ಡ ಗಿಡ ಕೂಸ
ಇಲ್ಲಿ ಕೂತ ಟೇಬಲ್ ದಂಡ್ಯಾಗ. ಹಂಗ ಗಡಿಬಿಡಿಗೆ ಯಾರು ಬೀಳಾಕ್ ಹೋಗ್ಬೇಡ್ರಿ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ ತಿಳ್ಕೊಂಡ.
ಅಂತಾರಿಪ್ಪ ಅಂತಾರ.
ಅದಕ್ಕೆ ಸಮಾಧಾನ ಅಮಾಧಾನ ಅಂತ.
ಹೌದು ಹೌದು.
ನಾವೆಷ್ಟು ಶಾಂತಿ ಸಹನೆಯಿಂದ ಇರ್ತೀವಿ ಅದು ನಮಗೆ ಸಂಬಣ ಅರಮನೆ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಅತ್ತ ಹೌದು.
ಈ ಭಗವಂತನ ಸನ್ನಿಧಾನದಾಗ ಸಮಯ ಸಾಲ ಸಿಕ್ಕಿತ್ತು ವಿನಃ ಸಮಯ ನಮಗೆ ನಿಮಗೆ ಸಿಗಂಗಿಲ್ಲ.
ಏನ್ರಿಪ್ಪ? ಸಿಗಂಗಿಲ್ಲ.
ಇಂಥ ಬೀರಣ್ಣ ದೇವರ ಕೃಪೆಪ್ಪ ಅಂದ್ರೆ ಏನ?
ಹೌದು. ಏನ್ರಿಪ್ಪ?
ದೈವಪ್ಪ ಅಂದ್ರೆ ಒಂದು ದೇವರಿದ್ದಂಗ.
ಹೌದು.
ಆ ದೈವದ ಕೃಪಾನುಸಾರವಾಗಿ ಇವತ್ತ ಕಾರ್ಯಕ್ರಮ ಪ್ರಾರಂಭ ಆಗ್ಯದ.
ಆಗ್ಯದಪ್ಪ.
ಸರಿಯಾಗಿ 3-4 ಗಂಟೆಗೆ ಮಳಿ ಹತ್ಯದ.
ಹೌದು ಹೌದು.
ಎಲ್ಲರಿಗೂ ಹೆಂಗ ಬೀಗರು ಬಂದ್ರ ಮನಿ ಸ್ವಚ್ಛ ಮಾಡಿ ಫ್ಯಾನ್ ಹಚ್ಚಿ ಅಥವಾ AC ಒಳಗೆ ಹೆಂಗೆ ಕುಂಡಿಸ್ತಾರ ನೋಡ, ಹಂಗ ಬೀರಣ್ಣ ದೇವರು ನಿಮಗೆ ತಂಪು ತಂಪು ಇದು ರಕ ರಕ ಧಗಿ ಹೋಗಿ ಆರಾಮ ಆನಂದದಿಂದ ನಿಮ್ಮ ಮನೆಯಾಗ ಕುಂಡಿರ್ತಿರೋ ಗೊತ್ತಿಲ್ಲ, ಆಟ ಚಂದ ಅವನ ಭಂಡಾರ ಅಂಗಳದಾಗ ಕೂತಾರೆ ಅನ್ನತಕ್ಕಂಥ ಮಾತು ನಾನು ಎರಡೂ ಕೈ ಎತ್ತಿ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೇನೆ ಪುಣ್ಯಾತ್ಮ.
ಹೆಂಗ್ರಿಪ್ಪ? ಹಾಂ ಹಾಂ. ಗೊತ್ತಾರುತ್ತೆ. ಹೌದು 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 ಹೌದು.
ಅದಕ್ಕೆ ಇಲ್ಲಿ ವಿಷಯ ನಡೆಸ್ಬೇಕಾಗ್ಯದ.
ಏನ್ರಿಪ್ಪ ಬರ್ರಿ ಈ ಕಡೆ.
ಒಂದು ಸ್ವಲ್ಪ ಊಟಕ್ಕೆ ಉಪ್ಪಿನಕಾಯಿ ಅಂದಂಗ ನಿಮ್ಮನ್ನೆಲ್ಲ ಭಾಳ ಮನೋರಂಜನೆ ಮಾಡ್ತಾರೆ.
ಹೌದು ಹೌದು.
ನಾವು ಗಂಡು ಮಕ್ಕಳ ಮನೆಗೆ ಅಕ್ಕಂಗ್ಯಾರು ಬಂದ್ರೆ ಹೆಂಗೆ ನಡ್ಕೋಬೇಕು, ಅಥವಾ ತಾಯಿ ತಂದೆ ತೀರಿದ ಮೇಲತ್ತ ತವರಿಗೆ ತಂಗಿ ಬಂದ್ರೆ ಹೆಂಗೆ ನಡ್ಕೋಬೇಕು.
ಹಾಂ. ಮೊದಲು ನಾವು ಹೆಂಗಿರ್ಬೇಕು ನಾವು
ಯಾರು ಮಾಡ್ಕೊಂಡವ್ರ ಏನ?
ಅನ್ನೋದು ಹೇಳ್ತಾರೆ.
ನೀವು ಇಬ್ರು ಹೆಂಗದಾರಿ ಗೊತ್ತೈತೇನ?
ಹೌದು.
ಸಂಗ್ಯಾ ಬಾಳೆ ಇದ್ದಂಗೆ ನೀವು. ಹಾ, ಇಬ್ರು ಸಂಗ್ಯಾ ಬಾಳೆ ಇದ್ದಂಗ.
ಯಾರ್ರಿಪ್ಪ?
ಹಂಗೆ ನಿಮ್ಮದು ಹಿಂದಾಡಿ ಅಲ್ಲಿ ಸೊಗಲು ಗುಡ್ದಾಗ ಮಾತಾಡೋ, ನಾಳೆ ಈಗ ಬೇಡ. ಇಲ್ಲಿ ಒಂದು ಪಾಪ ಮತ್ತು ಪುಣ್ಯ
ಹಾಂ ಹಾಂ, ಎರಡು ವಿಷಯ ಇಟ್ಟಾರ.
ಎರಡು ವಿಷಯ ಇಟ್ಟಾರ.
ಹೌದು.
ಪುಣ್ಯಾತ್ಮರೇ,
ಏನ್ರಿಪ್ಪ?
ನಾವು ಮಲ್ಲೂರು ಗ್ರಾಮದಾಗ ಎಷ್ಟು ಮಂದಿ ಅದೀವಿ?
ಎಷ್ಟು ಮಂದಿ ಇದೀರಿಪ್ಪ?
ಬೇಡ, ನೀ ಕುಂಬಾರನಿಂತ್ರ ಬಂದಿ, ಅಲ್ಲಿ ಎಷ್ಟು ಮಂದಿ ಅದಾರ?
ಹೌದು.
ಈ ಕಡೆ ಸರಿಜೋಡಿ ಹಾಡ್ಲಕ್ಕ ಮುತ್ತೂರವ್ರು ಬಂದ್ರ ಅಲ್ಲಿ ಎಟ್ಟದಾರ.
ಎಷ್ಟು ಅದಾರ? ಅವರೊಂದು 8-9 ಮಂದಿ ಇದ್ದಾರೆ, ನಾವೊಂದು 8 ಮಂದಿ ಇದೀವಿ.
ನಾ ಹಂಗೆ ಹೇಳಕತ್ತಿಲ್ಲ, ಇಡೀ ಊರಿಗೆ ಊರಿಗೆ ಜನಸಂಖ್ಯೆ ಎಟ್ಟೈತೆ ಅಟ್ರದ್ದು ಹೇಳಾಕ್ತೇನೆ.
ಮತ್ತೆ ಹೆಂಗ್ರಿ? ಏ ನಾವು ಎನ್ಸಿಲರಿ ಅಂತ.
ನಾವೆಲ್ಲಾರು ಹೆಂಗೆ ಬಂದೀವಿ ಮಾದನ?
ಹೆಂಗ್ರಿಪ್ಪ?
ಪಾಪ ಮಾಡಿ ಇಲ್ಲಿ ಬಂದೀವಿ.
ಹಾಂ ಹಾಂ, ಪಾಪ ಮಾಡೇ ಬಂದೀವಿ.
ಪಾಪ ಪುಣ್ಯದ ಲೆಕ್ಕ ನಾವು ಮಾಡ್ಬೇಕಾಗ್ಯದ.
ಮಾಡ್ಬೇಕಾಗ್ಯದ.
ನೀವೆಲ್ಲಾರು ಹಿರಿಯರ್ದಾರಿ ಒಂದು ವಿಚಾರ ಮಾಡ್ರಿ.
ಹೆಂಗ್ರಿಪ್ಪ?
1000 ಸುಳ್ಳು ಹೇಳಿ ಒಂದು ಕಟ್ಟಬೇಕು ಅಂತ ಹೇಳ್ತಾರೆ.
ಮದುವೆ ಮಾಡು ಅಂತಾರೆ ಹಿರಿಯರು.
ಏನ್ ಹೇಳ್ತಾರು?
ಸಾವಿರ ಸುಳ್ಳು ಹೇಳಿ.
1000 ಸುಳ್ಳು ಹೇಳಿ ಒಂದು ಮದ್ವೆ ಮಾಡ್ಬೇಕಂತ ಹೇಳ್ತಾರ.
ಹೌದು.
ಮತ್ತ ಅಲ್ಲಿ ಯಾಕೆ ಪಾಪ ಮಾಡ್ತೀರಿ ಹಿರಿಯರು?
ಸುಳ್ಳು ಯಾಕೆ ಹೇಳ್ತೀರಿ? ಸುಮ್ ಸುಮ್ಮ ಒಂದು ಹೆಣ್ಣಿನ ಇದು ಮಾಡ್ತೀರಿ.
ಬೇಕಾ ಬೇಡ?
ಹಾಂ, ಕರೇನ ಮಾತಾಡೋದ್ರ?
ಈಗ ನೋಡ, ನಮ್ಮ ತಾಯಿ ತಂದೆ ಪಾಪ ಮಾಡಿದಾಗ ನಾವು ಹುಟ್ಟಿದೀವಿ.
ಹೌದು ಹೌದು ಹೌದು. ನೀವು ಪಾಪ ಮಾಡ್ಲಿಕ್ಕೆ ಹುಟ್ಟತ್ತಿರ್ಲಿಲ್ಲ.
ಏನ್ ನಮ್ಮ ಮಾತ ತಪ್ಪತ್ತಿರ ಸರಿ ಐತಿರ?
ಏ ಸರಿ ಸರಿ ಸರಿ.
ನಿಮ್ಮ ನಿಮ್ಮ ತಾಯಿ ತಂದೆ ಏನ್ ಮಾಡ್ಯಾರ ಇಲ್ಲಿ?
ಏನು ಮಾಡ್ಯಾರಿಪ್ಪ?
ಪಾಪದ ಪಿಂಡಿದ ತಂದಾರ ಅವ್ರ.
ಹೌದು ಹೌದು ಹೌದು.
ಯಾವುದು
ಪಾಪದ ಪಿಂಡ.
ಪಾಪದ ಪಿಂಡದ ಇದ.
ಹೌದು
ಪಾಪ ಪುಣ್ಯದ ಲೆಕ್ಕ ಹಾಕಿ ನಾವು ಇಲ್ಲಿ ವಿಚಾರ ಮಾಡ್ಬೇಕಾಗ್ಯದ.
ಹೌದು ಹೌದು.
ಆದ್ರ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು ಹೇಳ್ತಾರ, ಹರಪೂಜೆ ಗುರು ಸೇವೆ ವರಪುಣ್ಯ, ಹರಪೂಜೆ ಗುರು ಸೇವೆ ವರಪುಣ್ಯ, ಬರದೇ ಬಾ ಅಂದ್ರ ಮಾಡದೆ ಬಾ ಅಂದ್ರ ಅದು ಎಲ್ಲಿಂದ ಕಾಣಿತ್ತು ನಿನಗಂತ ಹೇಳ್ತಾರ.
ಏನು ಹೇಳ್ತಾರಿಪ್ಪ? ಹಾಂ ಹಾಂ, ಮಾಡು. ಹೌದು ಹೌದು ಹೌದು.
ಪುಣ್ಯವನ್ನೇ ಮಾಡು.
ಮಾಡು.
ಏನು?
ಪುಣ್ಯವನ್ನ ಮಾಡ, ಈ ಜನ್ಮವನ್ನ ನೀಗು ಅನ್ನತಕ್ಕಂಥ ಮಾತು ಹೇಳ್ತಾರೆ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಈ ವಿಷಯ ಪುಣ್ಯದ ನಮ್ಮ ಮುತ್ತೂರು ಕಲಾವಂತರು ನಮ್ಮ ಮಾಳು ಸರ್ ನಿಮ್ಮ ಮುಂದೆ ಮಾತಾಡೋರ್ದಾರ.
ಮಾತಾಡ್ತಾರ.
ಪಾಪದ ವಿಷಯನ ನಾವು ಮಾತಾಡಬೇಕಾಗ್ಯದ.
ಏನಾಕದ್ರಿಪ್ಪ?
ಅದಕ್ಕ ಸತ್ಯಯುಗದಾಗ
ಯಾರು?
ಪಾಂಡವರ ತಾಯಿಯಾಗಿರ್ತಕ್ಕಂಥ
ಹೌದು ಹೌದು.
ಯಾರು?
ಯಾರಿಪ್ಪ?
ಕುಂತಿ.
ಹೌದು. ಗಪ್ರೇನಾ?
ಬಾಲ್ಯದೊಳಗೆ ತಾಯಿ ತಂದೆ ಮನೆತನದಾಗಿದ್ಲು.
ಹೌದು ಹೌದು.
ಅದೇ ಪ್ರಬುದ್ಧ ಅಂದ್ರೆ ನಿಮಗೆ ತಿಳಿತೈತಿಲ್ಲ, ಋತುಮತಿಯಾಗಿದ್ದಳು.
ಹಾ ಹಾ.
ಈ ಪರಿಸ್ಥಿತಿ ಒಳಗ ಅವರ ಮನೆಗೆ ದುರ್ವಾಸ ಮುನಿಗಳು ಬಂದ್ರ.
ಏನಾಗಿತ್ತು? ದುರ್ವಾಸ ಮುನಿಗಳು.
ದುರ್ವಾಸ ಮುನಿಗಳಂದ್ರೆ ಗೊತ್ತದಲ್ಲ ನಿನಗ?
ಹೌದು.
ಆ ದುರ್ವಾಸ ಮುನಿಗಳು ಬಂದಾಗ ಕುಂತಿ ಅಪ್ಪ ಏನ್ ಹೇಳ್ತಾನ, ತಂಗಿ ನೀ ಸಣ್ಣಕ್ಕಿ, ಮಹಾತ್ಮರ ನಮ್ಮ ಮನೆಗೆ ಬಂದಾರ, ಎಂಟತ್ತಿನ ಅವ್ರ ವ್ಯವಸ್ಥೆಯನ್ನು ನೀ ಮಾಡಬೇಕಂತ ತಿಳ್ಕೊಂಡ ಅವರ ಕೈ ಕೆಳಗ ಅವರ ಸೇವೆಗೆ ಅಂತ ತಿಳ್ಕೊಂಡ ನೇಮಿಸಿಬಿಟ್ರ ಮಗಳಿಗೆ.
ಅವಾಗ ಹಾ ಹಾ. ಬಂದಾರ, ಹೌದು. ಕುಂತಿಗೆ.
ಆವಾಗ ಮಗಳ ಸೇವಾ ಮಾಡುತ್ತಾ ಮಾಡುತ್ತಾ ಸುಮಾರು 8-9 ದಿನದ ಮೇಲೊತ್ತ ಆ ಕುಂತಿ ರಾಜನ ಆಸ್ಥಾನದಿಂದ ಬಿಟ್ಟು ಹೊಂಟ್ರು.
ಹೌದು. ಹಾ ಹಾ.
ಆವಾಗ ಸಣ್ಣ ಮಗಳು ಕುಂತಿ ಕಣ್ಣೀರು ಹಾಕಿ ಅಳಾಕತ್ತಳು.
ಯಾಕ್ರಿಪ್ಪ?
9 ದಿನಗಳ ಕಾಲ ಈ ಮಹಾತ್ಮರ ಸೇವೆಯನ್ನ ನನಗ ಮಾಡ್ಲಿಕ್ಕೆ ಅವಕಾಶ ಸಿಕ್ತು.
ಹೌದು.
ದುರ್ದೈವ ಇವತ್ತಿನ ದಿವಸ ನನ್ನ ಬಿಟ್ಟು ಅಗಲಿ ಹೊಂಟಲ್ಲ ಅಂತ ತಿಳ್ಕೊಂಡ ಕಣ್ಣೀರು ಹಾಕೋತ್ನ್ಯಾಗ ಮಹಾತ್ಮರ ಕರೆದ್ರ ಆ ಬಾಲೆಗೆ, ಮಗು ಬಾಯಿಲಿ ಕಣ್ಣೀರು ಹಾಕಬೇಡ, ನಿನ್ನ ಸೇವೆದ ಪ್ರತಿಫಲ ನಾ ಕೊಡ್ತೀನಿ ತಾಯಿ, ಅಳಬೇಡ, ದುಃಖ ಮಾಡಬೇಡ.
ಏನತ್ತಾರ? ಹಾ. ಹೌದು ಹೌದು.
ಮಹಾತ್ಮರು ಹೋಗ್ಬೇಕಾರ ನಿನ್ನಂತ ಒಬ್ಬಕ್ಕೆ ಹೆಣ್ಣು ಮಗಳ ಕಣ್ಣೀರು ಹಾಕಿರ ಅದು ನನಗೂ ಸುಖ ಅಲ್ಲ ಅಂತ ತಿಳ್ಕೊಂಡ ಒಂದು ಮಾತು ಹೇಳ್ತಾರ.
ಏನು ಮಾಡಿದ್ರು?
ಅವಾಗ ಒಂದು ಸೂರ್ಯ ಮಂತ್ರವನ್ನ ಆಕಿಗೆ ಜಪ ಮಾಡ್ಲಿಕ್ಕೆ ಹೇಳ್ತಾರ.
ಏನು ಹೇಳ್ತಾರ? ಹೌದು ಹೌದು.
ಯಾಕೆ ಹೇಳ್ತಾರ?
ಯಾಕ್ರಿಪ್ಪ?
ಈ ಮಂತ್ರವನ್ನ ನೀನು ಸ್ಮೃತಿ ಪಟಲ್ದಾಗಿಟ್ಟುಕೊಂಡ ನಿತ್ಯನ ಕಾಲದಾಗ ಸ್ಮರಿಸಿ ನಿನಗ ಆಪತ್ತ ಕಾಲದಾಗ ಮಕ್ಕಳ ಆಗ್ಲಿಲ್ಲ ಅಂದ್ರ ನೋಡ್ರಿ, ಹಿಂದಾಗು ಸುದ್ದಿ ಮುಂದಾಗು ಸುದ್ದಿ ಹೇಳ್ತಕ್ಕಂಥವ್ರು ಸಾಧು.
ಹೌದು ಹೌದು. ಹಾ ಹಾ.
ಅದಕ್ಕೆ ಹೇಳ್ತಾರ ಬ್ರಹ್ಮಕಾಲೇಕ್ ಸಾಧು ಕಾಮೇಕ್ ಅಂತ.
ಏನತ್ರಿಪ್ಪ? ಮೇಕ.
ಬ್ರಹ್ಮನ ಬರೀ ಬರೀ ಆ ಅಳಕಿಸೋದು ಯಾರಿಗಾದ್ರೂ ಶಕ್ತಿ ಐತಿಪ್ಪ ಅಂದ್ರೆ ಅದು ಯಾರಿಗೆ?
ಯಾರಿಗ್ರಿಪ್ಪ? ಸಾಧುರಿಗೆ.
ಸಾಧುರಿಗೆ ಮಾತ್ರ.
ಹೌದು.
ಆ ಸಾಧು ಸನ್ಯಾಸಿ ದುರ್ವಾಸ ಮುನಿಗಳು ಹೇಳ್ತಾರ, ತಂಗಿ ಮುಂದೆ ಆಪತ್ತು ಕಾಲದಾಗ ನಿನಗೇನೋ ಮಕ್ಕಳ ಮರಿ ಸಂಸಾರ ಪ್ರಪಂಚ ಗಂಡನ ಮನೆಗೆ ಹೋದ ಮೇಲೆ ಆಗ್ಲಿಲ್ಲ ಅಂದ್ರ ಈ ಮಂತ್ರ ಪಠಣ ಮಾಡಿದ್ರೆ ನಿನಗ ಮಕ್ಕಳ ಕವು, ಈ ಮಂತ್ರ ನಿನ್ನ ತಲೆ ಒಳಗಿರ್ಲಿ.
ಹಾ ಹಾ. ಆಗಲಿಲ್ಲ ಅಂದ್ರ ಇರಲಿ.
ಆವಾಗ ಆ ಬಾಲಕಳಾಗಿರತಕ್ಕಂಥ ಕುಂತಿ ಏನ್ ಮಾಡಿರುಟ್ಲು, ಒಪ್ಕೊಂಡ ಆ ಮಂತ್ರ ಸ್ವೀಕಾರ ಮಾಡಿ ಸುಮ್ಮ ಕುಂಡಿರ್ಲಿಲ್ಲ ಆಕಿ.
ಹೌದು. ಏನ್ರಿಪ್ಪ? ಹಾ ಹಾ ಹಾ.
ಮಹಾತ್ಮರು ಏನು ಹೇಳಿದ್ರು?
ಮದುವೆ ಆದ ಬಳಿಕ ಕೇಳಿದ್ರು.
ಮದುವೆ ಆದ್ಮೇಲತ್ತ ಏನಾದರೂ ಮಕ್ಕಳ ಮರಿ ನಿನಗೆ ಆಗ್ಲಿಲ್ಲ ಅಂದ್ರ ತಂಗಿ ಮಂತ್ರ ಪಠನೆ ಮಾಡಿದ್ರೆ ನಿನಗೆ ಮಕ್ಕಳಾಗತ್ತಾವ ಅನ್ನತಕ್ಕಂಥ ಮಾತು ಹೇಳಿದ್ರು.
ಹೌದು. ಹೇಳಿದ್ರು.
ಆಕೆ ಜೀವಮಾನದಾಗ ಮುಂದೆ ಎಂಥ ಘಟನೆ ನಡೀತೈತೋ ಏನ್ ನಡೀತೈತೋ ಗೊತ್ತಿಲ್ಲ, ಅದನ್ನ ಮುಂಚಿತವಾಗಿ ಹೇಳಿರ್ತಕ್ಕಂಥ ಮಾತು ಕೇಳ್ಕೊಂಡ ಕುಂತಿ ಏನ್ ಮಾಡಿಬಿಟ್ಲು?
ಗೊತ್ತಿದ್ದಿದ್ದಿಲ್ಲ. ಏನ್ರಿಪ್ಪ?
ಇವ್ರು ಹೇಳಿರು ಅವ್ರ ಮನೆಗೆ ಅವರ ಆಶ್ರಮಕ್ಕೆ ಮತ್ತೆ ಹೋಗಿಬಿಟ್ರು.
ಹೌದು.
ಇದು ಆಗ್ತದೆಯೋ ಇಲ್ಲ ನಾನು ನೋಡ್ಬೇಕಂತ ತಿಳ್ಕೊಂಡ ಆ ಮಂತ್ರ ಒಂದಿನ ಹೊಳಿ ದಂಡ್ಯಾಗ ಹೋಗಿ ಜಪ ಮಾಡಿಬಿಟ್ಲು, ಸ್ಮರಣೆ ಮಾಡಿಬಿಟ್ಲು.
ಏನು ಮಾಡಿದ್ರು? ಹಾಂ ಹಾಂ ಜಪ ಮಾಡಿಬಿಟ್ಲು, ಹೌದು
ಅಟ್ರಾಗ ಆಕಿಗೆ ಗರ್ಭ ನಿತ್ತ 9 ತಿಂಗಳು 9 ದಿನಕ್ಕೆ ಹೆಂಗ ಮಗ ಹುಡ್ತಾನ ಹಂಗ ಸುಂದರವಾಗಿರತಕ್ಕಂಥ ಮಗ ಹುಟ್ಟಿಬಿಟ್ಟ.
ಹೌದು ಹೌದು. ಹಾಂ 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 ಹಾಂ
ಇಲ್ಲ ಆಕಿ ಪಾಪ ಮಾಡಿಳ ಇಲ್ಲ
ಮಾಡಿರಿ.
ಪಾಪ.
ಹೌದು.
ಈ ಪಾಪದ ಪ್ರಾಯಶ್ಚಿತ್ತ ಹೆಂಗೈತೆ ಅರ್ಥ ಮಾಡ್ಕೊರಿ. ಈ ಪಾಪ ಇನ್ನೊಬ್ಬರಿಗೆ ತ್ರಾಸಾಗಿರ್ಬಾರ್ದು, ಹಂಗ ಪಾಪ ಮಾಡ್ಬೇಕ.
ಹೌದು ಹೌದು ಹೌದು.
ಆಮೇಲೆ ಇದು ನನಗ ಮದುವೆ ಆಗಿಲ್ಲ, ಇನ್ನೊಬ್ಬರ ಮನೆಗೆ ಅಥವಾ ಇನ್ನೊಂದು ಪರಪುರುಷನ ಸಂಘ ನಾ ಮಾಡಿಲ್ಲ, ಈಗ ನಾ ಮಗ ಹಡದನಪ್ಪ ಅಂದ್ರೆ ಯಾರೂ ಮೆಚ್ಚಂಗಿಲ್ಲ.
ಹೌದು ಹೌದು ಹೌದು.
ಇದು ಲೋಕದಾಗ ಅಪನಿಂದೆ ಬರ್ತದ, ನಾ ಪಾಪಕ್ಕೆ ಗುರಿ ಆಗ್ತಾನಂತ ತಿಳ್ಕೊಂಡು ಏನ್ ಮಾಡಿಬಿಟ್ಲು, ಹರಿವಂತ ಹೊಳೆಯಾಗ ಬಿಟ್ಟು ಬಿಟ್ಲು.
ಬರ್ತದ. ಏನು ಮಾಡಿದ್ರಿಪ್ಪ? ಮಗನ.
ಅದ ಮುಂದೆ ಮೀನುಗಾರ ಅವನ ಕೈಯಾಗ ಸಿಕ್ಕ ಅವನೇ ಕರ್ಣಾಗಿ ಹುಟ್ಟಿ ಬಂದ ದೊಡ್ಡವ.
ಹೌದು ಹೌದು ಹೌದು.
ಹಿಂಗ ಪಾಪ ಮಾಡಿದಾಗ ಮುಂದೆ ಕಾಲಾಂತರ ಕುಂತಿಗೆ ಮದುವೆ ಆಯ್ತು.
ಹೌದು ಹೌದು.
ಯಾರನ್ನ ಮದುವೆ ಮಾಡ್ಕೊಂಡ್ಳು?
ಯಾರಿಗ್ರಿಪ್ಪ?
ಪಾಂಡುರಾಜನ ಮದುವೆ ಮಾಡ್ಕೊಂಡು ಹೋದ.
ಹಾಂ ಹಾಂ.
ಪಾಂಡುರಾಜ ತಾನು ಬಾಲ್ಯ ವಯಸ್ಸಿನೊಳಗ ಯುದ್ಧ ಅಥವಾ ಶಸ್ತ್ರಾರ್ಥ ಅಭ್ಯಾಸ ಮಾಡ್ತಿರ್ಬೇಕಾರ, ಅರಣ್ಯದಾಗ ಆಡ್ತಿರ್ಬೇಕಾರ, ಒಂದು ಹೆಣ್ಣು ಒಂದು ಗಂಡು, ಎರಡು ಜಿಂಕಿಗಳು, ಚಿಗರಿಗಳು.
ಹೌದು. ಹಾಂ ಹಾಂ. ಹೌದು ಹೌದು.
ಒಂದು ಹೆಣ್ಣು ಜಿಂಕಿ ಅಂದ್ರ ಋಷಿ ಹೆಂಡತಿ, ಗಂಡ ಒಂದು ಋಷಿಯ, ಎರಡೂ ಚಿಗರಿಗಳಾಗಿ ಏನ್ ಮಾಡಿದ್ದು, ತಾವು ಸಮ್ಮಿಲನವನ್ನು ಅರಣ್ಯದಾಗ ಮಾಡಾಕತ್ತಿದ್ದು.
ಖುಷಿ ಅನ್ನೋದು. ಹೌದು. ಏನು ಮಾಡ್ತಿದ್ದು? ಹಾಂ ಹಾಂ ಹಾಂ.
ಆ ಜಿಂಕಿ ಆ ಚಿಗರಿಯ ಸ್ವರೂಪ ಲಾವಣ್ಯನ ನೋಡಿಕೊಂಡ ಪಾಂಡುರಾಜ ಏನ್ ಮಾಡಿಬಿಟ್ಟ, ಅವು ಎರಡೂ ಕೂಡುವಂತ ಪ್ರಸಂಗದಾಗ ಒಂದು ಈಗ ಓಣ್ಯಾಗ ನಾಯಿಗಳು ಕೂಡ್ತಿರ್ಬೇಕಾದ್ರೆ ಹುಡುಗರು ಕಲ್ಲು ಗಿತ್ತಿರ್ತಾವ, ಗೊತ್ತೈತಿಲ್ಲ?
ಏನು ಮಾಡಿದ್ರಿಪ್ಪ? ಬಾಣ ಹೊಡೆದ್ರು. ಹೌದು ಹೌದು.
ಹಂಗ ಪಾಂಡುರಾಜ ಬಾಣ ಬಿಟ್ಟು ಬಿಟ್ಟ.
ಹೌದು.
ಆ ಚಿಗರಿ ರೂಪವನ್ನು ಬಿಟ್ಟ ಮನುಷ್ಯ ರೂಪದಿಂದ ಎದ್ದು ಅವೆಲ್ಲ ಅವಂಗ್ರ ಶಾಪ ಕೊಡ್ತಾವ.
ಬಿಟ್ಟು ಏನತ್ತ?
ನೀ ಯಾವಾಗ ನಿನ್ನ ಹೆಂಡತಿಗೆ ಮುಟ್ಟತಿ ಅದೇ ಪ್ರಸಂಗದಾಗ ನಿನಗೂ ಸಾವು ಬರಲಿ ಅಂತ ತಿಳ್ಕೊಂಡು ಆ ಶಾಪ ಕೊಟ್ಟು ಎರಡು ಕೂಡಿ ಸತ್ತು ಬಿಟ್ಟು.
ಹೌದು ಹೌದಾ. ಹೌದು. ಹಾಂ ಹಾಂ ಹಾಂ.
ಮುಂದೆ ಕುಂತಿ ಮದುವೆ ಆಗಿ ಮನೆಯಾಗ ಬಂದಳು.
ಬಂದಳು.
ಮಾದ್ರಿ ಒಬ್ಬಕ್ಕಿ ಬಂದಳು, ಇಬ್ರು ಹೆಂಡ್ರು ಪಾಂಡುರಾಜಾಗ.
ಹೌದು.
ಖರೆ ಏನೈತಿ ಮುಟ್ಟಿದ್ರ ಪಾಂಡುರಾಜಾಗ?
ಸಾವತಿ.
ಅವಾಗ ಏನ್ ಮಾಡಿದ, ಎಲ್ಲಾ ರಾಜ್ಯವನ್ನ ಅವರ ಕುಡ್ಡ ಅನ್ನ ಧೃತರಾಷ್ಟ್ರದ್ಲ ಅವನಿಗೆ ಕೊಟ್ಟು ಏನ್ ಮಾಡಿಬಿಟ್ಟ, ವನವಾಸವಾದ ಸನ್ಯಾಸಿ ದೀಕ್ಷೆ ತಗೊಂಡು ಎಲ್ಲಿ ವಾನಪ್ರಸ್ಥಾಶ್ರಮಕ್ಕೆ ಹೋಗಿಬಿಟ್ಟ.
ಹೌದು. ಏನು ಮಾಡಿದ್ರಿಪ್ಪ? ಎಲ್ರಿಪ್ಪ? ಹೌದು
ವಾನಪ್ರಸ್ಥಾಶ್ರಮಕ್ಕೆ ಹೋದಾಗ ಆ ಕುಂತಿಕಿತ ಸಣ್ಣ ಹೆಂಡತಿ ಮಾದ್ರಿಗೆ ಆಸೆ ಹೆಚ್ಚಾಗಿ ಒಂದು ದಿನ ಮುಟ್ಟಿಬಿಟ್ಟ, ಅವ ಸತ್ತ.
ಹೌದು ಹೌದು. ಸತ್ತು ಬಿಟ್ಟ.
ಆವಾಗ ಕುಂತಿಗೆ ನೆನಪತ್ತು, ಏನ್ ಹೇಳ್ಯಾರ ದುರ್ವಾಸ ಮುನಿಗಳು, ಈ ಮಂತ್ರವನ್ನು ಜಪ ಮಾಡಿದ್ರೆ ನಿನಗೆ ಮಕ್ಕಳಾಗತ್ತಾವ ಅಂತ ಹೇಳ್ಯಾರಲ್ಲ.
ಏನತ್ರಿಪ್ಪ? ಹಾಂ ಹಾಂ. ಹಾಂ ಹಾಂ.
ಅವಾಗ ಕುಂತಿದ್ದಕ್ಕೆ 3 ಮಂತ್ರ ಜಪ ಮಾಡಿದಳು. ಮೊದಲನೇ ಮಂತ್ರ ದುರ್ಯೋಧನ ಹುಟ್ಟಿ ಬಂದ, ಎರಡನೇದವ ಭೀಮ ಹುಟ್ಟಿ ಬಂದ, ಅದು ಸಾರಿ ದುರ್ಯೋಧನ ಅಲ್ಲ, ಧರ್ಮರಾಜ ಹುಟ್ಟಿದ. ಆಮ್ಯಾಲ ಅರ್ಜುನ, ಭೀಮ ಇವರು ಮೂರು ಮಂದಿ ಕುಂತಿ ಹೊಟ್ಟಿಲೆ.
ಹೌದು. ಹಾಂ ಹಾಂ
ನಕುಲ ಸಹದೇವ ತಂಗಿಗೆ ಕರೆದ ಮಾದ್ರಿಗೆ ಆ ಮಂತ್ರ ಜಪ ಮಾಡಾಕಿದ್ರು. ಆ ಮಂತ್ರದಿಂತ್ರ ಈ ಮಕ್ಕಳು ಹುಟ್ಟರು. ಟೋಟಲ್ 5 ಮಂದಿ ಪಾಂಡವರು ಹುಟ್ಟರು.
ಹೌದೌದು.
ಇದು ಪಾಪದಿಂತ್ರ ಆಗಿರತಕ್ಕಂಥ ಪಾಂಡವರಿಗೆ ಜಯ.
ಹೌದು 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 ಹೌದು.
ಇನ್ನು ಪುಣ್ಯದನ್ನ ನಮ್ಮ ಸರ್ ಹೇಳೋರ್ದಾರ, ಭಾಳ ಊಟಕ್ಕೆ ಮೊದಲು ಉಪ್ಪಿನಕಾಯಿ ಅಂದಂಗೆ ರುಚಿ ರುಚಿಯಾಗಿ ನಿಮಗೂ ಬೇಸರ ಆಗಿರಬಾರ್ದು, ಹೇಳೋರಿಗೆ ನಾವು ಬೇಸರ ಪಡಬಾರ್ದು.
ಏನ್ರಿಪ್ಪ? ಏ ನಿಮಗೇನು ಬ್ಯಾಸ್ರ ಇಲ್ಲ ಬಿಡಿ ಹೇಳೋರಿಗೆ.
ಯಾಕ?
ನಿಮಗೆ ದಿವಸ ರೂಢಿ ಬಿದ್ದಿರ್ತೈತ್ಲೆ, ಅದನ್ನ ಹೋದ್ರದ್ದು ಹೊಲ.
ಹಾಂ, ಅದನ್ನ ಓದಿರ್ತೈತೆ.
ಹ್ಞೂ.
ಹಾಂ, ಇದು ಹೆಂಗೆ ಆಕತಿ ಗೊತ್ತೇನ?
ಹೆಂಗ್ರಿಪ್ಪ?
ಎಂದು ಇಲ್ಲದ ಕುದುರೆಗೆ ಚಂದಿ ಇಟ್ರ ಮುಕ್ಕದ್ ಬಿಟ್ಟದ ಮುಗುಲ್ ನೋಡ್ತಿತ್ತ.
ಯಾಕ್ರಿ ಅದಕ್ಕೂ ಬೇಕರ್ಲೆ ಒಮ್ಮೆ.
ಹಾಂ, ಅದಕ್ಕೆ ಹೆಂಗೆ ಬೇಕಾಗ್ತತೆ? ಯಪ್ಪ ಭಗವಂತ, ಇವತ್ತು ನನ್ನ ಮಾಲಕ ದಿನ ಹುಲ್ಲ ಅಂತ ಕಡ್ಡಿ ಕಸ ಹಾಕ್ತಿದ್ದ, ಇವತ್ತು ಬ್ಯಾಳಿ ಬೆಲ್ಲ ಹಾಕ್ಯಾನೋ ಭಗವಂತ ತಿಳ್ಕೊಂಡು ದಿನಾಲು ಮ್ಯಾಲ ಮುಖ ಮಾಡಿ ನೋಡ್ತಿತ್ತದ.
ಹಾಂ ಹಾಂ. ಮ್ಯಾಲ್ರಿಪ್ಪ ಮ್ಯಾಲ.
ಪರಮಾತ್ಮ ಇಂಥದ ನನಗೆ ನಮ್ಮ ಮಾಲಕ ನೀಡ್ಲಿ ಅಂತ ಕೈ ಮುಗಿದು ದೇವ್ರಿಗೆ ಬಿಡಾಕತ್ತಿತ್ತ.
ಹಾಕನಾಕೈತು.
ಹಾ, ಆವಾಗ ದೇವ್ರ ಏನಂದ, ಆ ಕುದುರೆ ಬೀಳತ್ತಿತ್ತ, ನೀ ಬಿಡಬೇಡತ್ತ.
ಏನಂದ್ರಿಪ್ಪ? ನೀ ಬೇಡಿಗಿರೋ.
ಹಾ, ಬ್ಯಾಡ ಈಗ ಅದು ವಿಷಯ. ಈ ರೀತಿ ಐತಿ. ಮುಂದ ಇನ್ನ ಬರ್ತಾವ ಪಾಪದ ವಿಷಯಗಳ ರಗಡ ಮಾತಾಡಕ್ ಬರ್ತೈತಿ.
ಹೌದು.